ನಮ್ಮ ಈ ಎಲ್ಲ ನೋವು ನಲುವುಗಳಿಗೆ ಕರ್ಮಗಳು ಕಾರಣ. ಈ ಕರ್ಮಗಳ ಬಂಧನದಿಂದ ಹೊರಬರುವುದು ಹೇಗೆ? ಬನ್ನಿ ಕೇಳೋಣ.
ಜೊತೆಗೆ ಸತ್ಸಂಗವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದು ನಿಮ್ಮ ದೇಹಕ್ಕೆ ಚಿಕಿತ್ಸೆಯನ್ನು ಕೊಡ್ತದ, ಇದು ಮನಸ್ಸಿಗೆ ಚಿಕಿತ್ಸೆಯನ್ನು ಕೊಡ್ತದ. ನಮಗೆ ಶರೀರ ಕೆಟ್ಟದಕ್ಕಿಂತ ಹೆಚ್ಚಿಗೆ ಮನಸ್ಸು ಕೆಟ್ಟದ. ಮನಸ್ಸು ಕೆಟ್ಟದ್ದಕ್ಕೆ ಒಂದಕ್ಕೊಂದು ಕಾಕತಾಳೀಯ ನ್ಯಾಯದ. ಮನಸ್ಸು ಕೆಟ್ಟೈತೆ ಅಂತಿಕೊಂಡು ಶರೀರ ಕೆಟ್ಟೈತಿ, ಶರೀರ ಕೆಟ್ಟೈತಿ ಅಂತಿಕೊಂಡು ಮನಸ್ಸು ಕೆಟ್ಟೈತಿ. ಯಾವುದು ಹೆಚ್ಚು ಯಾವುದು ಕಮ್ಮಿ ಹಾಗೇನಿಲ್ಲ. ಶರೀರದ ನೋವು ಗೊತ್ತಾಗತ್ತ, ಶರೀರದ ನೋವು ಗೊತ್ತಾಗತ್ತ, ಮನಸ್ಸಿನ ನೋವು ಗೊತ್ತಾಗಲ್ಲ. ಹೌದಲ್ಲ? ನಿಮ್ಮೊಳಗೆ ಸಾಕಷ್ಟು ನೋವು ಮಡೆಗಟ್ಟಿದ ಗೊತ್ತಾಗತ್ತಾನೆ ಯಾರ್ಕನ ಮಾಡಿ ಮ್ಯಾಗ ಕಾಲ್ಗೇಟ್ ಸ್ಮೈಲ್ ನಗ್ತೀರಷ್ಟೆ. ಒಳಗಡೆ ನೋವು ತುಂಬಿದ ಮ್ಯಾಗ ನಗೋದು. ಹೇಳಿದ್ನಲ್ಲ ನಿನ್ನೆ, ಹಾಂ ಆರಾಮಯಕ್ಕ, ಆರಾಮಕ್ಕ, ನೀವೆಕ್ಕ, ನಾವು ಆರಾಮಕ್ಕ, ಎಲ್ಲಿಗೆ ಹೊಂಟಿರಿ? ದವಾಖಾನೆಗೆ ಹೊಂಟೀವಿ. ಹೀಗೆ ಇಷ್ಟೇ ಬದುಕು ನಮ್ಮದು. ಯಾಕೆ ನಮಗೆ ಈ ನೋವು, ಯಾಕೆ ನಮಗೆ ಅಸಹನೆ, ಯಾಕೆ ಈ ಒಳಗಿನ ಅಂತರ್ವೇದನೆ ಅಂತ ಲೆಕ್ಕ ಹಾಕ್ಕೊಂಡ್ರಪ್ಪ ಅಂದ್ರೆ ಪ್ರತಿಯೊಂದಕ್ಕೂ ಉತ್ತರ ಏನಪ್ಪ ಅಂದರೆ bank balance. Bank balance, bank balance ಅಂದ್ರೆ ಆ ಬ್ಯಾಂಕ್ ಅಲ್ಲ, ದೇವ್ರದೊಂದು ಬ್ಯಾಂಕ್ ಅದು. ನೀವೇನು ಮಾಡ್ತೀರೋ ಮುಂಜಾನಿಂದ ಚಂತನ ಹಿಡ್ಕೊಂಡು ಅಕೌಂಟು ಚಿತ್ರಗುಪ್ತ ಅಂತ ಒಬ್ಬ ಲೆಕ್ಕ ಇಟ್ಟ ನಾವು ಬರೀತೀನಿ ನಾ, ಏನೇ ಎಲ್ಲ ಪ್ರತಿಯೊಂದು ಲೆಕ್ಕ ಬರೆದಿಟ್ಟ ನಾವು. ನಿಮ್ಮನ್ನು ಹೋದ ಕೂಡ ಫಸ್ಟ್ ಅಂತ ತೆಗೆದು ನೋಡ್ತಾರೆ ಅವರು. ಹೌದಾ? ಆಧಾರ್ ಪ್ಯಾನಿಗೆ, ಆಧಾರ್ ಕಾರ್ಡಿಗೆ ಪ್ಯಾನಿಗೆ ಲಿಂಕ್ ಆಗೈತೆ ಅಂತ ಮಾಡ್ತಾರಲ್ಲ, ಹಾಂ, ನೀವು ಮಾಡೋ ಕಾರ್ಬಾರಕ್ಕೆ ಅದಕ್ಕೆ ಅದಕ್ಕೆ ಲಿಂಕ್ ಕೊಟ್ಟಿರ್ತಾನೆ, ನೋಡ್ತಾನೆ. ಇದಕ್ಕೆ ಸರಳ ಭಾಷೆ ಹೇಳಬೇಕಂದ್ರೆ ಪಾಪಕರ್ಮಗಳು ಅಂತ ನಾವು ಹೇಳ್ತೀವಿ. ನೀವು ಮಾಡಿದ ಪಾಪಕರ್ಮಗಳ ಲೆಕ್ಕದ ಅನುಸಾರ ನೀವು ಇವತ್ತು ನೋವು ಅನುಭವಿಸ್ತಾ ಇದ್ದೀರಿ. ಇದು ಸತ್ಯಶ ಸತ್ಯ.
ಈ ಪಾಪವನ್ನು ಅಳಿಸಿ ಹೆಂಗಪ್ಪ? ಮತ್ತು ಪಾಪ ಅಂದ್ರೇನು, ಪುಣ್ಯ ಅಂದ್ರೇನು? ಪಾಪ ಅಂದ್ರೇನು, ಪುಣ್ಯ ಅಂದ್ರೇನು? ಅದಕ್ಕೆ ಒಂದೇ ಒಂದು ಶ್ಲೋಕದಾಗ ಹೇಳ್ತಾರೆ ಅವರು, ಪಾಪಾಯ ಪರಪೀಡನಾಯ, ಪಾಪಾಯ ಪರಪೀಡನಾಯ, ಪುಣ್ಯಾಯ ಪರೋಪಕಾರಾಯ. ಯಾರಿಗೆ ಮತ್ತೊಬ್ಬ ಉಪಕಾರ ಮಾಡ್ಕೊಂತ ಉಪಕಾರ ಮಾಡೋಕೆ ಅದು ಪುಣ್ಯ ಜಮಾ ಆಕೊಂತ ಹೋಗ್ತದೆ. ಯಾರಿಗೆ ಮನುಷ್ಯ ನೋವು ಕೊಟ್ಕೊಂತಕ್ಕಿ ನೋವು ಕೊಟ್ಕೊಂತಕ್ಕಿರಿ ಪಾಪ, ಅದು ಜಮಾ ಆಕೊಂತ ಹೋಗ್ತದೆ. ಈ ಪಾಪ ಮತ್ತು ಪುಣ್ಯ ಕರ್ಮಗಳ ಮೇಲೆ ನಿಮ್ಮ ಬದುಕು, ಇವತ್ತಿನ ಬದುಕು ನಿರ್ಧಾರ ಆಗ್ಯದ. ಮೊದಲೇ ಹೇಳ್ತಿದ್ರು, ಹಿಂದಿನ ಕರ್ಮವನ್ನು ಇಂದುಣ್ಣಬೇಕಾತ್ಮ, ಇಂದಿನ ಕರ್ಮವನ್ನು ಮುಂದುಣ್ಣಬೇಕು. ಹಿಂದಿನ ಕರ್ಮವನ್ನು ಇಂದುಣ್ಣಬೇಕಾತ್ಮ, ಇಂದಿನ ಕರ್ಮವನ್ನು ಮುಂದುಣ್ಣಬೇಕಾತ್ಮ, ಹಂಗೆ ಹೇಳ್ತಿದ್ರು. ಆದ್ರೆ ನಾನು ನೋಡ್ತಾ ಇದ್ದೀನಲ್ಲ, ಇವತ್ತಿನ ಕರ್ಮವನ್ನು ಇವತ್ತೇ ಅನುಭವಿಸಕತ್ತಾರೆ ಎಲ್ಲರೂ. ಇವತ್ತಿನ ಕರ್ಮ ಇವತ್ತೇ ಬ್ಯಾಂಕ್ ಚುಕ್ತಾ ಲೆಕ್ಕ ಚುಕ್ತಾ ಮಾಡಕತ್ತೇನೆ ದೇವರು. ಆದ ಕಾರಣ ಇದ್ರ ಬಗ್ಗೆ ಭಾಳ ಎಚ್ಚರಿಕೆ ಇರಲಿ. ಇಲ್ಲಿ ಇದು ಯಾರ್ದೋ ವಸೂಲಿ ಇಲ್ಲ, ಇದ್ರಾಗ ತಪ್ಪು ಮಾಡಿದ ಸಹಿತ ಯಾರಿಗೆ ವಸೂಲು ತೊಗೊಂಡು ಬಾರಕ್ಕೊಂದು ಮಾಫ್ ಅಂತ ಮಾಡ್ಕೊಂತಾರೆ. ಇಲ್ಲ ಇಲ್ಲ, ಇದು ದೇವರ ನ್ಯಾಯಾಲಯ. ಹೌದಾ? ದೇವರ ನ್ಯಾಯಾಲಯದೊಳಗೆ ವಸೂಲು ಬಾಜಿ ಇಲ್ಲ. ನಿಖರವಾಗಿ ನಿಮ್ಮ ಲೆಕ್ಕದ ಪ್ರಕಾರನೇ ಎಲ್ಲ ನಡೀತೈತಿ. ಇಲ್ಲ ಪಾಪ ಕರ್ಮಗಳಂತ ಬರ್ತಾರೆ, ನೀವು ಹೆಂಗೆ ಕಳ್ಕೊಳ್ಳೋದಪ್ಪ? ಭಾಳ ಸರಳದ ಇದು, ಅದು ಯಾರಿಗೂ ಗೊತ್ತಿಲ್ಲ ಅಷ್ಟೇ. ನಿಮ್ಮ ಕರ್ಮಗಳು, ಕರ್ಮ ಬಂಧನದಿಂದ ರೋಗಗಳು, ನೋವುಗಳು, ಹೌದಾ? ಕರ್ಮ ಬಂಧನದಿಂದ ನಿಮಗೆ ಇವತ್ತಿನ ಕಂಡೀಷನ್ ಅದ. ಮತ್ತು ಇವನ್ ಹೆಂಗೆ ಕಳ್ಕೊಳ್ಳೋದಪ್ಪ? ಅದು ಪಾಪನೇ ಇರಲಿ, ಒಳ್ಳೆಯದೇ ಏನೇ ಏನೇ ಇರಲಿ, ಈ ಬಂಧನದಿಂದ ಹೆಂಗೆ ಬಿಡುಗಡೆ ಆಗೋದಪ್ಪ ಅಂದ್ರೆ, ಅದಕ್ಕೆ ಉಪನಿಷತ್ನೊಳಗೆ ಪುರಾಣದೊಳಗೆ ಏನು ಹೇಳ್ತದಪ್ಪ ಅಂದ್ರೆ, ನೀವೇನು ಕರ್ಮ ಮಾಡ್ತೀರಿ, ಅದು ಪಾಪನೇ ಇರ್ಬೋದು, ಒಳ್ಳೆಯದೇ ಇರ್ಬೋದು, ಕೆಟ್ಟದ್ದೇ ಇರ್ಬೋದು, ಪರಮಾತ್ಮನಿಗೆ ಅರ್ಪಿಸಿ ಕ್ರಿಯಾ ಮಾಡಿರಿ, ಕಾರ್ಯ ಮಾಡಿರಿ. ಎಷ್ಟು ಅದ್ಭುತದಲ್ಲ. ಅದಕ್ಕೆ ಬಸವಣ್ಣವರಾಯಿತು, ಎಲ್ಲರೂ ಹೇಳಿದರು, ನೀನಾಡಿಸಿದಂತೆ ಆಡುವೆನಯ್ಯ, ನೀನುಡಿಸಿದಂತೆ ನಾನುಡಿವೆನಯ್ಯ, ನೀ ಮಾಡಿಸಿದಂತೆ ನಾ ಮಾಡುವೆನಯ್ಯ, ನೀನೇ ಜಗನ್ನಾಟಕ ಸೂತ್ರಧಾರ, ನೀನು ನಾ ಏನು ಮಾಡ್ತೀನಿ ಅದು ನಾನಲ್ಲ, ನೀನೇ ಮಾಡಿಸ್ತಾ ಇದ್ದಿ ತಂದೆ ನನ್ನ ಮೂಲಕ ಅನ್ನೋ ಭಾವನೆ ಮಲಿತಪ್ಪ ಅಂದ್ರೆ ತಕ್ಷಣ ನಿಮಗೆ ಕರ್ಮ ಬಂಧನ ಕಾಳಜಿ ಬಿಡ್ತದೆ. ಬಟ್ ನೀವೇನಂತೀರಿ, ಕೆಟ್ಟ ಕರ್ಮ ಮಾಡಿದ ಕೂಡಲೇ ದೇವರ ಇದು ನಿಂದು ಅಂತೀರಿ, ಒಳ್ಳೇದು ಮಾಡಿದ್ರೆ ನಂದು ಅಂತೀವಿ ನೀವು. ಇದು ಬಂದಿದ್ದು ಸಿಕ್ಕೊಂಡ್ಬಿಡ್ತೀರಿ ಇದಕ್ಕೆ. ಆ ದೃಷ್ಟಿಯಿಂದ ಸಮರ್ಪಣಾ ಭಾವದಿಂದ ಕೆಲಸ ಮಾಡಿ. ಇದು ಕ್ರಿಯಾಯೋಗ ಅಂತಾರ, ಕರ್ಮಯೋಗ ಅಂತಾರ.
ಹೌದಾ? ಮಾಡುವ ಕರ್ಮದಲ್ಲಿ ಅದನ್ನು ಶ್ರದ್ಧಾಭಾವದಿಂದ ಭಗವಂತನಿಗೆ ಅರ್ಪಿಸಿ ಮಾಡ್ತಕ್ಕಂಥ ಕ್ರಿಯೆ ಪವಿತ್ರ ಆಗ್ಬಿಡ್ತದೆ. ಅದು ಬಂಧನ ಇರುವುದಿಲ್ಲ, ಅದಕ್ಕೆ ಬಂಧನ ಲೇಪ ಇರುವುದಿಲ್ಲ. ನೀವು ಮುಕ್ತರಾಗ್ತಿರ್ತೀರಿ, ಅವಾಗ ಮುಕ್ತರಾಗ್ತೀರಿ. ಆದಾಗ್ಯೂ ಸಹಿತ ನಿಮ್ಮ ತಿಳುವಳಿಕೆಗೆ ಮೀರಿ ಮತ್ತೆ ಹೋಗಿರ್ತಾವೆ ಕೆಲವೊಮ್ಮೆ. ಅವಾಗ ಏನು ಮಾಡಬೇಕು? ಪಶ್ಚಾತ್ತಾಪ ಪಡಬೇಕು. ಯಾವಾಗ ಪಡಬೇಕು? ಯಾಕಂದ್ರೆ ಪಶ್ಚಾತ್ತಾಪ ಪಡೋಕೆ ಟೈಮ ಇರುವುದಿಲ್ಲ ನಿಮ್ಮ. ಪಟಕ್ ಗೊಟಕ್ಕಂತ ಲಗುನ ಹೋಗ್ತೀರಿ ನೀವು. ಅದಕ್ಕೆ ನಾ ಹೇಳಿದ್ದೆಲ್ಲ ಮರಣವನ್ನು ಮೊದಲೇ ತಿಳ್ಕೊಳ್ಳಿ ಅಂತ ತಿಳ್ಕೊಂಡು ಮರಣವನ್ನು ಅವಾಗ ಏನು ಮಾಡಬೇಕು? ಪಶ್ಚಾತ್ತಾಪ ಪಡಬೇಕು. ಯಾವಾಗ ಪಡಬೇಕು? ಯಾಕಂದ್ರೆ ಪಶ್ಚಾತ್ತಾಪ ಪಡೋಕೆ ಟೈಮ ಇರುವುದಿಲ್ಲ ನಿಮ್ಮ. ಪಟಕ್ ಗೊಟಕ್ಕಂತ ಲಗುನ ಹೋಗ್ತೀರಿ ನೀವು. ಅದಕ್ಕೆ ನಾ ಹೇಳಿದ್ದೆಲ್ಲ ಮರಣವನ್ನು ಮೊದಲೇ ತಿಳ್ಕೊಳ್ಳಿ ಅಂತ ತಿಳ್ಕೊಂಡು ಮರಣವನ್ನು ಮೊದಲೇ ತಿಳ್ಕೋಬೇಕು. ಅದು ಯಾರ ಹೆದರಿಕೆಗೆ ಅಲ್ಲ, ಅದು ಅಂಜಲಿಕ್ಕೂ ಅಲ್ಲ. ಈಗ ನೋಡಿ, ನಿಮ್ಮ ಮರಣ ಯಾವಾಗೈತು ನಿಮ್ಗೆ ಗೊತ್ತಿಲ್ಲ. ಯಾವುದೇ ಕ್ಷಣಕ್ಕೆ ಮರಣ ಬಂದು ನಿಮ್ಮನ್ನ ಎತ್ಕೊಂಡು ಹೋಗ್ಬೋದು, ಯಮಧರ್ಮ ಬಂದು ಎತ್ಕೊಂಡು ಹೋಗ್ಬೋದು. ಆವಾಗ ಮತ್ತೆ ಕರ್ಮಗಳನ್ನು ಉಳಿಸ್ಕೊಂಡು ಹೋಗ್ತೀರಿ. ಆವಾಗ ಮರಣವನ್ನು ಮುಂಚೆ ತಿಳ್ಕೊಳ್ಳಿಕ್ಕೆ ಮೂಲ ಕಾರಣ ಏನಪ್ಪ ಅಂತಂದ್ರೆ, ಇನ್ನೊಂದು 3 ತಿಂಗಳದಾಗ ನಾ ಗೊಟ್ಟಕ್ಕೆ ಅಂತೀನಪ್ಪ ಅಂತ ಗೊತ್ತಾತು. ಆವಾಗ ಅಪರಾಧ ಕ್ಷಮಾಪನಾ ಅಂತ ಯಜ್ಞ ಅಂತ ಬರ್ತದೆ. ಪರಮಾತ್ಮ ಕಡೆ ಹಂಗನ ಹೋಗುವುದಲ್ಲ, ಇಲ್ಲೇ ಕಡಿಮೆ ಮಾಡ್ಕೋಬೇಕು. ಯಾಕಂದ್ರೆ ಇದು ಬೀಜದೋಪಾದಿಯೊಳಗದ ನಿಮ್ಮ ಪಾಪ ಕರ್ಮಗಳು ಬೀಜದೋಪಾದಿಯೊಳಗೆ. ಈಗ ನೋಡಿ ಬೇಕಾರ, ಈಗ ಮಳೆಗಾಲದ ಹಸಿರು ಕಾಣಿಸ್ತದ, ಆ ಹಸಿರು ಬೇಸಿಗೆ ಒಳಗೆ ಇರುವುದಿಲ್ಲ. ಹೆಂಗೆ? ಯಾಕಂದ್ರೆ ಬೇಸಿಗೆ ಒಳಗೆ ಇದ ಮಳೆಗಾಲದಾಗ ಇದ್ದಂಥ ಬೀಜ, ಗಿಡದ ಬೀಜಗಳು, ಹುಲ್ಲಿನ ಬೀಜಗಳು ಹೇಳ್ತಾವ, ಗಿಡಕ್ಕೆ ತಳಗೆ ಬೀಳ್ತಾವ ಭೂಮಿ ಮ್ಯಾಗ, ಅದು ಒಣಗ್ತದ ಹುಲ್ಲು. ಆದ್ರೆ ಭೂಮಿಯಾಗ ಒಳಗೆ ಹೋಗಿರ್ತಾವ. ಮುಂದೆ ಮಳಿ ಬರ್ಬೇಕಷ್ಟ, ಭೂಮಿಗೆ ಮಳಿ ಟಚ್ ಆತಲ್ಲ ಎದ್ದು ಬಿಡ್ತಾವ. ಹಂಗ ಪಾಪ ಕರ್ಮಗಳು ಅಗೋಚರವಾಗಿ ಇರ್ತಾವ, ಮತ್ತು ನೀರು ಬಿದ್ದುಕೊಳ್ಳಿ ಹೇಳ್ತಾವ. ಹಂಗ ನಿಮ್ಮ ಪಾಪ ಕರ್ಮಗಳು ಇರ್ತಾವ. ಅದಕ್ಕೆ ಒಂದು ತಿಳ್ಕೊಳ್ಳಿ, ನೀವು ಏನೇ ಪಾಪ, ಅದು ಪಾಪ ಅಂತ ಗೊತ್ತಾಗುತ್ತೆ, ಕೆಲವು ಮಂದಿ ಪಾಪ ಅಂತ ಗೊತ್ತಾಗುವುದಿಲ್ಲ. ಈ ಒಬ್ಬ ಕಟಕಿರ್ತಾನೆ ನೋಡಿದ್ರೆ, ಕಟಕ ಒಂದೇನು ಒಬ್ಬನ ಕೊಂದ್ರಪ್ಪ ಅಂದ್ರೆ ನಿಮಗೆ ಪಾಪ ಬರ್ತದೆ ಅಂತೀರಿ. ಮತ್ತು ಕಟಕರು ಇರ್ತಾರಲ್ಲ, ಇವ್ರು ದಿನ ಎಷ್ಟು ಕೊಲ್ತಾರೆ ಅವರು, ದಿನ ಎಷ್ಟು ಕೋಳಿ ಕೊಯ್ತಾರೆ, ದಿನ ಎಷ್ಟು ಆಡು ಕೊಲ್ತಾರೆ, ದಿನ ಎಷ್ಟು ಗೋವು ಕೊಲ್ತಾರೆ, ದಿನ ಎಷ್ಟು ಎತ್ತು ಕೊಲ್ತಾರೆ. ಮತ್ತು ಸಿಕ್ಕಾಪಟ್ಟೆ ಪಾಪ ಇರಬೇಕಲ್ಲ, ವಿಚಾರ ಮಾಡಿ ನೀವು. ಅದಕ್ಕೆ ಅವ್ರು ಏನಂತಾರೆ, ಪರಮಾತ್ಮ ಇದು ನಾನು ಹೊಟ್ಟೆ ಪಾಡಿಗೆ ಮಾಡ್ತಾಯಿದ್ದೀನಿ, ಹೊಟ್ಟೆ ಪಾಡಿಗೆ ಮಾಡ್ತಾಯಿದ್ದೀನಿ, ನಾನು ಕೊಲ್ಬೇಕು ಅಂತ ಇಲ್ಲ, ಏನಿಲ್ಲ, ಎಲ್ಲವೂ ನೀನು ಉಡೆ ಹಾಕಿನಿ, ಇದು ನಾನು ವ್ಯವಸಾಯ, ನಾ ಹೊಟ್ಟೆ ಪಾಡಿಗಾಗಿ ನೀನು ಕೊಲ್ತಾ ಇದ್ದೀನಿ.
ಬಾರಕುನ್ ಮಾಫ್. ಬಟ್ ಅಂತಃಕರಣ ಅಂತ ಹೇಳ್ಕೋಬೇಕು ಅದನ್ನು. ಕಾಯ ವಾಚ ಮನಸ್ಸ ಪರಮಾತ್ಮನಿಗೆ ಮಾಡುವ ಕ್ರಿಯೆಯನ್ನು, ಮಾಡುವ ಕರ್ಮವನ್ನು ಅರ್ಪಿಸಿಕೊಂಡು ಮಾಡಬೇಕು, ಸಮರ್ಪಣಾ ಭಾವದಿಂದ ಮಾಡಬೇಕು. ಅದು ಕರ್ಮ ಬಂಧನದ ಮುಕ್ತರಾಗ್ತೀರಿ. ಅದಕ್ಕೆ ಯಾವುದೇ ಕ್ರಿಯೆ ಇರಲಿ, ಯಾವುದೇ ಕರ್ಮ ಇರಲಿ, ನೀವು ಪರಮಾತ್ಮನಿಗೆ ಸಮರ್ಪಣಾ ಭಾವದಿಂದ ಅರ್ಪಿಸಿ, ಮಾಡುವವನು ನಾನಲ್ಲ, ಮಾಡಿಸುವವನು ನೀನು, ನುಡಿದವನು ನಾನಲ್ಲ, ನುಡಿಯುವವನು ನಾನಲ್ಲ, ನುಡಿಸುವವನು ನೀನು ಅನ್ನೋ ಭಾವದಿಂದ ಮಾಡಿದ ನಾನು ಜಗನ್ನಾಟಕ ಸೂತ್ರಧಾರ ನೀನು, ನಾನು ಪಾತ್ರಧಾರಿ.
ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಶ್ರೀ ಗುರುಪಾದುಕಾಭ್ಯಾಂ.